ಹಿಸ್ಟ್ರಿಯಲ್ಲಿ ಬಹಳ ಪ್ರಮುಖವಾದಂಥ ಕರ್ನಾಟಕ ಯುದ್ಧಗಳು ಅಂತ ಇದೆ. ಮೂರು ಕರ್ನಾಟಕ ಯುದ್ಧಗಳು ಅಂದರೆ ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ನಡೆದಂಥ ಯುದ್ಧಗಳನ್ನು ನಾವು ಕರ್ನಾಟಕ ಯುದ್ಧಗಳು ಅಂತ ಕರಿತೀವಿ ನಾವು. ಈ ಒಂದು ಕರ್ನಾಟಕ ಯುದ್ಧಗಳ ಮೇಲೆ ಖಂಡಿತವಾಗಲೂ ಒಂದು TET ಪೇಪರ್ನಲ್ಲಿ, ಪೇಪರ್ 2ನಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತಕ್ಕಂಥ ಚಾನ್ಸಸ್ಸು ಬಹುತೇಕ ಇದ್ದೇ ಇರುತ್ತೆ. ಹಾಗಾಗಿ ಇದೊಂದು ಬಹು ನಿರೀಕ್ಷಿತವಾದಂಥ ಒಂದು ಟಾಪಿಕ್ ಆದ್ದರಿಂದ ಇದ್ರ ಬಗ್ಗೆ ನಿಮಗೆ ವಿಡಿಯೋನ ಮಾಡಬೇಕು. ಮಾಡಿದ ನಂತರದಲ್ಲಿ ಕರ್ನಾಟಕ ಯುದ್ಧಗಳಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಪ್ರಶ್ನೆಯನ್ನು ಕೇಳಿದ್ರು ಕೂಡ ನೀವು ಸರಿಯಾದಂಥ ಉತ್ತರವನ್ನು ಆಯ್ಕೆ ಮಾಡಲೇಬೇಕು ಅಂತಕ್ಕಂಥ ಕಾನ್ಫಿಡೆನ್ಸನ್ನು ನಾನು ಇಟ್ಕೊಂಡು ಈ ವಿಡಿಯೋನ ಮಾಡ್ತಿರೋದು. ಟೈಮನ್ನು ಇಲ್ಲಿ ವೇಸ್ಟ್ ಮಾಡೋದು ಬೇಡ ಇಲ್ಲಿ. ಒಂದು ಕಡೆಯಿಂದ ಸ್ಟಾರ್ಟ್ ಮಾಡೋ ಪ್ರಯತ್ನ ಮಾಡೋಣ. ನೋಡಿ, ಈ ಕರ್ನಾಟಕ ಯುದ್ಧಗಳ ಬಗ್ಗೆ ನಾವು ನೇರವಾಗಿ ಓದಿ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಅದರ ಹಿನ್ನೆಲೆ ಏನು ಅಂತ, ಕರ್ನಾಟಕ ಯುದ್ಧಗಳು ನಡೀಲಿಕ್ಕೆ ಅಥವಾ ಜರುಗಲಿಕ್ಕೆ ಏನು ಹಿನ್ನೆಲೆ, ಅದರ ಬ್ಯಾಕ್ಗ್ರೌಂಡ್ ಏನು, ಉದ್ದೇಶ ಏನು ಅಂತ ಫಸ್ಟ್ ತಿಳ್ಕೊಳ್ಬೇಕು ನಾವು. And we have to get that first ಅಂತ. ನೋಡಿ, ಇಲ್ಲಿ ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ಪ್ರತಿಸ್ಪರ್ಧೆ ಅಂತ ಇದೆ. ನಾವೇನು ಮಾಡಬೇಕು, ಫಸ್ಟು ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಈ ಕರ್ನಾಟಕ ಯುದ್ಧ ಆರಂಭ ಆಗಲಿಕ್ಕೆ ಏನು ರೀಸನ್ಸ್ ಇದೆ ಅಂತ. ಇಲ್ಲಿ ಏನಾಗುತ್ತೆ, ಪೋರ್ಚುಗೀಸರು ಮತ್ತು ಡಚ್ಚರು ಏನಾಗುತ್ತೆ, ಇವರು ಪ್ರಾಬಲ್ಯ ಸುಮಾರು 18ನೇ ಶತಮಾನದ ಮಧ್ಯಂತರ ಹೊತ್ತಿಗೆ ಏನಾಗುತ್ತೆ, ಬ್ರಿಟಿಷರು ಮತ್ತು ಫ್ರೆಂಚರ ಪೈಪೋಟಿಯನ್ನು ಎದುರಿಸಲಿಕ್ಕೆ ಅವರಿಗೆ ಸಾಧ್ಯ ಆಗಲ್ಲ. ಬ್ರಿಟಿಷರು ಮತ್ತು ಫ್ರೆಂಚರ ವಿರುದ್ಧವಾಗಿ ರಾಜಕೀಯ ಪೈಪೋಟಿ ಕೂಡ ಮಾಡಲಿಕ್ಕಾಗಲ್ಲ, ಯುದ್ಧವನ್ನು ಕೂಡ ಮಾಡಲಿಕ್ಕಾಗಲ್ಲ. ಫೈನಲಿ ಬ್ರಿಟಿಷರು ಮತ್ತು ಫ್ರೆಂಚರ ವಿರುದ್ಧವಾಗಿ ಪೋರ್ಚುಗೀಸರು ಮತ್ತು ಡಚ್ಚರು ಏನನ್ನೂ ಅವರ ವಿರುದ್ಧವಾಗಿ ಮಾಡಲಿಕ್ಕೆ ಸಾಧ್ಯನೇ ಆಗಲ್ಲ ಅವರಿಗೆ. ಅಂದರೆ ಎಲ್ಲ ಅಧಿಕಾರವನ್ನು ಕಳ್ಕೊಂಡವರು ನಿಷ್ಕ್ರಿಯರಾಗಿರ್ತಾರೆ. ಅಂಥ ಒಂದು ಟೈಮಲ್ಲಿ ಏನಾಗುತ್ತೆ, ಈ ಒಂದು ಪೈಪೋಟಿಯನ್ನು ಎದುರಿಸಲಾಗದೆ ಇವರು ಪೋರ್ಚುಗೀಸರು ಮತ್ತು ಡಚ್ಚರು ಇಡೀ ನಮ್ಮ ಭಾರತದ ರಾಜಕೀಯ ರಂಗದಿಂದ ಅವರು ಹಿಂದೆ ಬರಬೇಕಾಗತ್ತೆ. ಆ ಒಂದು ಸನ್ನಿವೇಶ ಅಲ್ಲಿ ಉದ್ಭವ ಆಗ್ಬಿಡುತ್ತೆ. ಅವಾಗ ಏನಾಗುತ್ತೆ, ಯಾವಾಗ ಇವರಿಬ್ಬರು ಹೊರಗೆ ಬಂದ್ಬಿಡ್ತಾರೋ ಏನನ್ನೂ ಮಾಡಲಿಕ್ಕಾಗದೆ ಫ್ರೆಂಚರು ಮತ್ತು ಇಂಗ್ಲೀಷರ ವಿರುದ್ಧವಾಗಿ ಅವಾಗಿದ್ದಂಥ ಕಣಗಳು ಅಂದರೆ ಎರಡೇ ಕಣಗಳು. ಮೊದಲನೇದು ಬ್ರಿಟಿಷರು, ಮತ್ತೊಂದು ಬಂದು ಫ್ರೆಂಚರು ಅಂತ. ಇವರ ನಡುವೆ ನಡೀತಕ್ಕಂಥ ಯುದ್ಧಗಳನ್ನ ನಾವು ಕರ್ನಾಟಕ ಯುದ್ಧಗಳು ಅಂತ ಕರಿತೀವಿ. ಇದಿದೆ, ಯಾವಾಗ ಪೋರ್ಚುಗೀಸರು ಮತ್ತು ಡಚ್ಚರು ಹೊರಗಡೆ ಬಂದ್ಬಿಡ್ತಾರೋ ಭಾರತದ ರಾಜಕೀಯ ರಂಗದಿಂದ, ಅವಾಗ ಇಮಿಡಿಯೇಟು ಈ ಬ್ರಿಟಿಷರು ಮತ್ತು ಫ್ರೆಂಚರು ಏನು ಥಿಂಕ್ ಮಾಡ್ತಾರೆ, ಈಗ ಅವರು ಹೇಗಾದರೂ ಮಾಡಿ ಈ ದಕ್ಷಿಣ ಭಾರತದಲ್ಲಿ ತಮ್ಮ ರಾಜಕೀಯ ಪ್ರಭಾವವನ್ನು ಉಳಿಸ್ಕೊಳ್ಳೇಬೇಕು ಅಂತಕ್ಕಂಥ ಸಲುವಾಗಿ ಏನು ಮಾಡ್ತಾರೆ, ತಮ್ಮ ಪವರನ್ನು ಅಲ್ಲಿ ಜನರೇಟ್ ಮಾಡಲಿಕ್ಕೆ ಅಥವಾ ತಮ್ಮ ಶಕ್ತಿಯ ಪ್ರದರ್ಶನ ಮಾಡಲಿಕ್ಕೆ ಅವರು ಮುಂದಾಗ್ತಾರೆ. ಇಂಥ ಒಂದು ಟೈಮಲ್ಲಿ ಏನಾಗುತ್ತೆ, ಹೈದರಾಬಾದ್ ಸಂಸ್ಥಾನ ಮತ್ತು ಕರ್ನಾಟಿಕ್, ಅವಾಗ ಕರ್ನಾಟಿಕ್ ಅಂತ ನಾವು ಯಾವ ಒಂದು ಭಾಗವನ್ನು ಹೇಳ್ತಾ ಇದ್ವಿ ಅಂದರೆ ತಮಿಳುನಾಡಿನ ಪೂರ್ವ ಭಾಗವನ್ನು ಅವಾಗ ಕರ್ನಾಟಿಕ್ ಅಂತ ಕರಿತಾ ಇದ್ವು. ಆ ಒಂದು ಪ್ರಾಂತ್ಯದಲ್ಲಿ ರಾಜಕೀಯ ಅಸ್ಥಿರತೆ ಇರುತ್ತೆ ಅಲ್ಲಿ. ಅದರ ಒಂದು ಅಸ್ಥಿರತೆಯ ಲಾಭವನ್ನು ಪಡ್ಕೊಳ್ಳಿಕ್ಕೆ ಏನು ಮಾಡ್ತಾರೆ, ಬ್ರಿಟಿಷರು ಮತ್ತು ಫ್ರೆಂಚರು ಎತ್ತ ಪ್ರಯತ್ನವನ್ನು ಮಾಡ್ತಾರೆ. ಅದರ ಪರಿಣಾಮವಾಗಿ ಅಲ್ಲಿ ಏನಾಗುತ್ತೆ, ಅಲ್ಲಿ ಮೂರು ಕರ್ನಾಟಕ ಯುದ್ಧಗಳು ನಡೀಲಿಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಈ ಕರ್ನಾಟಕ ಪ್ರಾಂತ್ಯವನ್ನು ನಾವೇ ವಶಪಡಿಸ್ಕೊಳ್ಬೇಕು ಅಂತ ಇಲ್ಲಿ ಫ್ರೆಂಚರು ಒಂದು ಕಡೆ ಪೈಪೋಟಿಯನ್ನು ಮಾಡ್ತಾ ಇರ್ತಾರೆ, ಮತ್ತೊಂದು ಕಡೆ ಕರ್ನಾಟಕನ ಪ್ರಾಂತ್ಯವನ್ನು ಅಥವಾ ಪ್ರದೇಶಗಳನ್ನು ನಾವೇ ವಶಪಡಿಸ್ಕೊಳ್ಬೇಕು ಅಂತ ಬ್ರಿಟಿಷರು ಒಂದು ಕಡೆ ಆ ಕಡೆಯಲ್ಲಿ ಪೈಪೋಟಿಯನ್ನು ಮಾಡ್ತಾ ಇರ್ತಾರೆ. ಇವರಿಬ್ಬರ ಮಧ್ಯೆ ನಡೆದಂಥ ಯುದ್ಧಗಳನ್ನು ನಾವು ಹಿಸ್ಟ್ರಿಯಲ್ಲಿ that is ಮೂರು ಕರ್ನಾಟಕ ಯುದ್ಧಗಳು ಅಂತ ಕರಿತೀವಿ. ಈ ಒಂದು ಕರ್ನಾಟಕ ಯುದ್ಧಗಳ ಬಗ್ಗೆ ಏನಾದರೂ ಒಂದು ಪ್ರಶ್ನೆಯನ್ನು ಕೇಳಲೇಬೋದು ನೇರವಾಗಿ. ಮೊದಲನೇ ಕರ್ನಾಟಕ ನಡೆದಂಥ ವರ್ಷ ಕೇಳ್ಬೋದು, ಯಾವ ಒಪ್ಪಂದ ಒಪ್ಪಂದದಿಂದ ಮೊದಲನೇ ಕರ್ನಾಟಕ ಯುದ್ಧ ಸ್ಟಾಪ್ ಆಯಿತು ಅಂತ ಕೇಳ್ಬೋದು. ಅಂದರೆ ಯಾವ ರೀತಿಯಲ್ಲಿ ಬೇಕಾದರೂ ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ಈಗ ನಿಮಗೆ ಹಿನ್ನೆಲೆ ಗೊತ್ತಾಗಿದೆ ನೋಡಿ. ಇಲ್ಲಿ ನಿಮಗಿದು ತಿಳಿದಿರಲಿ ಅಂತಕ್ಕಂಥ ಒಂದು ಟಾಪಿಕ್ ಕೊಟ್ಟಿದ್ದಾರೆ ನೋಡಿ. ಇದು ನಾನು ಟೆಕ್ಸ್ಟ್ ಬುಕ್ ಬೇಸ್ ಇಟ್ಕೊಂಡು ನಿಮಗೆ ವಿಡಿಯೋ ಮಾಡ್ತಿರೋದು. ಯಾಕೆಂದರೆ TET ಅಂದರೆ ನಿಮಗೆ ಪಠ್ಯಪುಸ್ತಕವನ್ನು ಮೂಲಾಧಾರವಾಗಿ ಇಟ್ಕೊಂಡೇ ಪ್ರಶ್ನೆಗಳನ್ನು ರಚನೆ ಮಾಡಲಾಗೋದು. ಹಾಗಾಗಿ ಸೋಷಿಯಲ್ ಸೈನ್ಸ್ಗಂತೂ ಮೊದಲು ಪಠ್ಯಪುಸ್ತಕ ಓದಬೇಕು ನೀವು. ಅದಾದಮೇಲೆ ಬೇಕಾದ್ರೆ ಪ್ರೀವಿಯಸ್ ಕ್ವಶನ್ ಪೇಪರ್ಸ್ ಎಲ್ಲ ಬಿಡಿಸ್ಕೊಂಡ್ರೆ ನೀವು ಒಳ್ಳೆಯ ಸ್ಕೋರ್ ಮಾಡಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ನೋಡಿ, ಇಲ್ಲಿ 1724ನಲ್ಲಿ for the very first time 1724ರಲ್ಲಿ ಹೈದರಾಬಾದ್ ಸಂಸ್ಥಾನವನ್ನು ಯಾರು ಸ್ಥಾಪನೆ ಮಾಡ್ತಾನೆ ಅಂದರೆ ಅಸಬ್ಜಾ ಅಂತಕ್ಕಂಥವನು ಸ್ಥಾಪನೆ ಮಾಡ್ತಾನೆ. ಸೊ ಇವನ ಅಧೀನದಲ್ಲಿ ಕರ್ನಾಟಕ ಪ್ರಾಂತ್ಯ, ಸೊ ಇವನ ಒಂದು ಹ್ಯಾಂಡ್ ಓವರ್ಲಿ ಈ ಒಂದು ಸಂಸ್ಥಾನ ಇರುತ್ತೆ. ಯಾವುದು? ಕರ್ನಾಟಕ ಪ್ರಾಂತ್ಯ ಅಂದರೆ ತಮಿಳುನಾಡಿನ ಪೂರ್ವ ಭಾಗ. ಅದನ್ನು ಯಾರು ಆಳ್ತಾ ಇದ್ದ ಅಂದರೆ ದೋಸ್ತಲಿ. ಸೊ ಇವನ ಅಧೀನದಲ್ಲಿದ್ದಂಥ ಕರ್ನಾಟಕ ಪ್ರಾಂತ್ಯವನ್ನು ದೋಸ್ತಲಿ ಅಂತಕ್ಕಂಥ ಆಳ್ವಿಕೆ ಮಾಡ್ತಾ ಇರ್ತಾನೆ. ಬಟ್ ಆದರೆ ದೋಸ್ತಲಿ ಅಸಬ್ ಜಾನಿಗೆ ನಿಷ್ಠೆಯಾಗಿರಲಿಲ್ಲ, ಒಬ್ಬ ನಿಷ್ಠೆಯಾದಂಥ ವ್ಯಕ್ತಿ ಆಗಿರಲಿಲ್ಲ, ಅವನು ನಿಯತ್ತಾಗಿರಲಿಲ್ಲ, ಒಬ್ಬ ಅಪ್ರಾಮಾಣಿಕನಾಗಿದ್ದ ಅವನು. ಯಾರು? ದೋಸ್ತಲಿ ಅಂತಕ್ಕಂಥವನು. ಹಾಗಾಗಿ ಏನಾಗುತ್ತೆ, ಇದರ ಲಾಭವನ್ನು ಪಡ್ಕೊಳ್ಳಿಕ್ಕೆ ಮರಾಠರು ಏನು ಮಾಡ್ತಾರೆ, 1740ರಲ್ಲಿ ಕರ್ನಾಟಕ ಪ್ರಾಂತ್ಯವನ್ನು ಲೂಟಿ ಮಾಡಿ ದೋಸ್ತಲಿಯನ್ನು ಕೊಲೆ ಮಾಡಿಬಿಡ್ತಾರೆ. ಯಾರು? ಮರಾಠರು. ಸೊ ನೆಕ್ಸ್ಟು ದೋಸ್ತಲಿಯ ಅಳಿಯನಾದ ಒಬ್ಬ ಅಳಿಯ ಇರ್ತಾನೆ, ಯಾರು? ಚಂದಾ ಸಾಹೇಬ್ ಅಂತ. ಆ ಚಂದಾ ಸಾಹೇಬ್ನು ಕೂಡ ದೋಸ್ತಲಿಯನ್ನು ಒಂದು ಕಡೆ ಕೊಲೆ ಮಾಡ್ತಾರೆ ಮರಾಠರು. ಆತನ ಅಳಿಯನಾದಂಥ ಚಂದಾ ಸಾಹೇಬ್ನನ್ನು ಕೂಡ ಸತಾರ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಅವನನ್ನು ಜೈಲಿಗೆ ಇಡ್ತಾರೆ, ಸೆರೆಮನೆಯಲ್ಲಿ ಇಡುವಂಥದ್ದು. ಸೊ ಅವಾಗ ಏನಾಗುತ್ತೆ, ಅಸಬ್ಜ ಏನು ಮಾಡ್ತಾನೆ, ತನ್ನ ನಂಬಿಕಸ್ಥ ವ್ಯಕ್ತಿಯಾಗಿದ್ದಂಥ, ಅವನಿಗಿದ್ದಂಥ ಒಬ್ಬ ನಂಬಿಕಸ್ಥ ವ್ಯಕ್ತಿ ಒಬ್ಬನೇ ಒಬ್ಬ ಅಂದರೆ ಅವನು ಅನ್ವರುದ್ದೀನ್. ಸೊ ವಿಧಿ ಇಲ್ಲದೆ ಫೈನಲಿ ಅಸಬ್ಜ ಏನು ಮಾಡ್ತಾನೆ, ಅನ್ವರುದ್ದೀನನ್ನು ಕರ್ನಾಟಕ ಪ್ರಾಂತ್ಯದ ಒಬ್ಬ ನವಾಬನನ್ನಾಗಿ ನೇಮಕ ಮಾಡ್ತಾನೆ. ಇದು ಬಹಳ ಪ್ರಮುಖವಾದಂಥ ಕೆಲವೊಂದು ಅಂಶಗಳಿವೆಲ್ಲ. ಈಗ ಸೊ ಒಂದು ಕಡೆಯಿಂದ ಸ್ಕಾಲಪ್ ಮಾಡ್ತೀನಿ ನಾನು. ಸೊ ಒಂದೊಂದೇ ಕರ್ನಾಟಕ ಯುದ್ಧಗಳ ಬಗ್ಗೆ ನಾವು ಪರಿಪೂರ್ಣವಾಗಿ ಮಾಹಿತಿಯನ್ನು ಈಗ ಕಲೆ ಹಾಕೋ ಪ್ರಯತ್ನ ಮಾಡೋಣ. ನೋಡಿ, the first Carnatic war ಇದು ಬಿಟ್ವೀನ್ 1746 to 48 ಇದೆ ಇಲ್ಲಿ. 1746ರಿಂದ 1748, ಸುಮಾರು 2 ವರ್ಷಗಳ ಕಾಲ ಮೊದಲನೇ ಕರ್ನಾಟಕದಿಂದ ಆರಂಭ ಆಗುತ್ತೆ. ನೋಡೋಣ ಇಲ್ಲಿ ಏನೆಲ್ಲ ವಿಷಯಗಳಿದೆ ಅಂತ. ಮೊದಲನೇ ಕರ್ನಾಟಕ ವಾರಲ್ಲಿ ಇಲ್ಲಿ that means 1746 48. So Dupleix ಬ್ರಿಟಿಷರ ಒಬ್ಬ ಅಧಿಕಾರಿ ಆತ ಡೂಪ್ಲೆ ಅನ್ನೋನು. ಅವನ ಒಂದು ಕೋರಿಕೆಯ ಮೇರೆಗೆ ಲಾಬೋರ್ಡಿನಾ ಎಂತಕ್ಕಂಥ ಒಬ್ಬ ಫ್ರೆಂಚ್ ಸೇನಾ ಮುಖ್ಯಸ್ಥ, ಯಾರವನವನು? ಲಾಬೋರ್ಡಿನಾ ಅಂತಕ್ಕಂಥ ಒಬ್ಬ ಫ್ರೆಂಚ್ ಸೇನಾ ಮುಖ್ಯಸ್ಥ ಮಾರಿಸಸ್ನಿಂದ ಬಂದು ಬ್ರಿಟಿಷರಿಂದ ಮದ್ರಾಸನ್ನು ವಶಪಡಿಸ್ಕೊಳ್ತಾನೆ. ಸೊ ಇವೆಲ್ಲ ಈ ಲಾರ್ಬೋರ್ಡಿನಾ ಅಂತಕ್ಕಂಥ ಒಬ್ಬ ಫ್ರೆಂಚ್ ಸೇನಾ ಮುಖ್ಯಸ್ಥ ಮಾರಿಸಸ್ಸಿಂದ ಬಂದು ಬ್ರಿಟಿಷರ ಒಂದು ಅವನು ಮದ್ರಾಸನ್ನು ವಶಪಡಿಸ್ಕೊಳ್ಬೇಕು ಅಂದರೆ ಇದೆಲ್ಲದರ ಹಿಂದಿನ ತಂತ್ರ ಯಾರಪ್ಪ ಅಂದರೆ ಡೂಪ್ಲೆ ಆಗಿರ್ತಾನೆ. ಅವನ ಒಂದು ಕೋರಿಕೆ ಮೇಲೆ ಇದೆಲ್ಲವನ್ನ ಮಾಡೋದು. ಆದರೆ ಇಲ್ಲಿ ಏನಾಗುತ್ತೆ ಮುಂದೆ, ಅಸಹಾಯಕರಾದಂಥ ಬ್ರಿಟಿಷರು ಕರ್ನಾಟಕ ನವಾಬನಾದಂಥ, ಯಾಕೆಂದರೆ ಬ್ರಿಟಿಷರ ಒಂದು ಯಾವುದಾದ್ರು ಪ್ರದೇಶವಾದಂಥ ಮದ್ರಾಸನ್ನು ವಶಪಡಿಸ್ಕೊಂಡಾದ್ಮೇಲೆ ಬ್ರಿಟಿಷರು ಸುಮ್ಮನೆ ಇರಲಿಕ್ಕಾಗತ್ತಾ? ಅವ್ರೇನಾದರೂ ಮತ್ತೆ ಅದನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಲೇಬೇಕಾಗತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಏನು ಮಾಡ್ತಾರೆ ಬ್ರಿಟಿಷರು, ಈ ಅನ್ವರುದ್ದೀನ್ ಇರ್ತಾನೆ ನೋಡಿ, ಇವನು ಕರ್ನಾಟಕ ಪ್ರಾಂತ್ಯದ ನವಾಬ ಯಾರು ಅಸಬ್ಜ ನೇಮಕ ಮಾಡಿರ್ತಾನಲ್ಲ ಅನ್ವರುದ್ದೀನ್, ಅವನ ಹತ್ರ ಬಂದ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಾರೆ ಬ್ರಿಟಿಷರು, ಹೇಗಾದರೂ ಮಾಡಿ ಮದ್ರಾಸನ್ನ ನಮಗೆ ಮತ್ತೆ ವಾಪಸ್ ಕೊಡ್ಲಿಕ್ಕೆ ಮಾಡಿ, ಅವ್ರ ವಿರುದ್ಧವಾಗಿ ಯುದ್ಧವನ್ನು ಮಾಡಿ ನಮಗೇನಾದರೂ ನಮ್ಮ ಪ್ರದೇಶವನ್ನು ಬಿಟ್ಕೊಡೋಕೆ ಹೇಳಿ ಅಂತ ರಿಕ್ವೆಸ್ಟ್ ಮಾಡ್ತಾರೆ. ಸೊ ಮದ್ರಾಸ್ನಿಂದ ಫ್ರೆಂಚರನ್ನು ಹೊರಗಟ್ಟಲಿಕ್ಕೆ ಏನು ಮಾಡ್ತಾರೆ ಅನ್ವರುದ್ದೀನು, ಒಂದು ಟೀಮನ್ನು ಅಥವಾ ಒಂದು ಸೇನೆಯನ್ನು ಅವನು ಅಲ್ಲಿ ಕಳಿಸ್ಕೊಡ್ತಾನೆ. ಬಟ್ ಅನ್ಫಾರ್ಚುನೇಟ್ಲಿ ಏನಾಗುತ್ತೆ, ಅನ್ವರುದ್ದೀನ್ ಕಳಿಸಿದಂಥ ಸೇನೆ ಅಲ್ಲಿ ಸೋಲುತ್ತೆ. ಯಾರ ವಿರುದ್ಧವಾಗಿ? ಈ ಲಾಬೋಡಿ ಅಂತಕ್ಕಂಥ ಒಬ್ಬ ಫ್ರೆಂಚ್ ಸೇನಾ ಮುಖ್ಯಸ್ಥನ ವಿರುದ್ಧವಾಗಿ ಅದು ಸೋಲ್ಬಿಡುತ್ತೆ. ಆದರೆ ಇಲ್ಲಿ ಒಂದು ಮೋಸ ಮಾಡಿಬಿಡ್ತಾನೆ ಯಾರು, ಲಾಬೋಡಿನ ಅಂತಕ್ಕಂಥವನು. ಇಲ್ಲಿ ಏನು ಮಾಡ್ತಾನೆ, ಡೂಪ್ಲೆಗೆ ಏನು ಹೇಳದೆ ಈ ಲಾಬೋಡಿನ ಅಂತಕ್ಕಂಥವನು ಸೊ ಬ್ರಿಟಿಷರಿಂದ ಹಣ ಪಡ್ಕೊಂಡು ಏನು ಮಾಡ್ತಾನೆ, ಮದ್ರಾಸನ್ನು ಬ್ರಿಟಿಷರಿಗೆ ವಾಪಸ್ ಬಿಟ್ಬಿಡ್ತಾನೆ. ಅದಾದಮೇಲೆ ಅವನು ಅಲ್ಲಿ ಬಿಟ್ಕೊಟ್ಬಿಟ್ಟು ಮಾರಿಸಸ್ಗೆ ಹೋಗ್ಬಿಡ್ತಾನೆ. ಯಾರು? ಲಾಬೋಡಿನ್ ಅಂತಕ್ಕಂಥ ಒಬ್ಬ ಫ್ರೆಂಚ್ ಸೇನಾ ಮುಖ್ಯಸ್ಥ. ಸೊ ಇದಾದಮೇಲೆ ಏನಾಗುತ್ತೆ, ಇಮಿಡಿಯೇಟು ಡೂಪ್ಲೆಗೆ ಏನಾಗುತ್ತೆ, ಆಟೋಮೆಟಿಕ್ಕು ಅಲ್ಲಿ ಅವನ ಮೇಲೆ ಕೋಪ ಆಗುತ್ತೆ. ಕೋಪ ಮಾಡಿಕೊಂಡು ಮದ್ರಾಸನ್ನು ಮತ್ತೆ ಪಡಿಲೇಬೇಕು ಅಂತಕ್ಕಂಥ ಅವನು ಮಾಡಿದಂಥ ಒಂದು ಪ್ರಯತ್ನವನ್ನು ಮಾಡಿಸ್ತಾನೆ ಅವನು. ಸೊ ಡೂಪ್ಲೆಗೆ ಹೇಗಾದರೂ ಮಾಡಿ ಬ್ರಿಟಿಷರ ಮದ್ರಾಸನ್ನು ಮತ್ತೆ ಪಡ್ಕೊಳ್ಬೇಕು ಅಂತ. ಸೊ ಅಂತಿಮವಾಗಿ ಏನಾಗುತ್ತೆ, ಯುದ್ಧ ಫ್ರಾನ್ಸ್ ಮತ್ತು ಇಂಗ್ಲೆಂಡಿನ ನಡುವೆ. ಸೊ ಫೈನಲಿ ಫ್ರಾನ್ಸ್ ಮತ್ತು ಇಂಗ್ಲೆಂಡಿನ ನಡುವೆ ಆದಂಥ ಏಕ್ಸ್ಲಾ ಚಾಪೆಲ್ ಒಪ್ಪಂದ, it is very important. ಮೊದಲನೇ ಕರ್ನಾಟಕ ಯುದ್ಧ ಯಾವ ಒಪ್ಪಂದದೊಂದಿಗೆ ಕೊನೆಯಾಯಿತು ಅಂತ ಕೇಳ್ಬೋದು. That is the treaty was Aix la Chapelle ಅಂತ ಹೇಳ್ತಿರ್ತಾನೆ ಹಿಸ್ಟ್ರಿಯಲ್ಲಿ. ಆ ಒಂದು ಒಪ್ಪಂದದೊಂದಿಗೆ ಇದು ಮುಕ್ತಾಯ ಆಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ನೋಡೋಣ, ಇಲ್ಲಿ ನೋಡಿ, ಇಲ್ಲೊಂದು ಬಾಕ್ಸಲ್ಲಿ ಒಂದು ಇಂಪಾರ್ಟೆಂಟ್ ಟಾಪಿಕ್ ಹೇಳಿದ್ರೆ ಇಲ್ಲಿ ನಿಮಗಿದು ತಿಳಿದಿರಲಿ ಅಂತ. ಸೊ ಏನಿದೆ ಇಲ್ಲಿ, ಹೈದರಾಬಾದ್ ಸಂಸ್ಥಾನದ ನಿಜಾಮನಾದಂಥ ಅಸಬ್ಜ. ಯಾರು ಹೈದರಾಬಾದ್ ಸಂಸ್ಥಾನಕ್ಕೆ ನಿಜಾಮನಾಗಿದ್ದು ಅವಾಗ ಅಸಾಬ್ಜ. 1748ರಲ್ಲಿ ಆತ ಮರಣ ಹೊಂದ್ತಾನೆ. ಅದಾದಮೇಲೆ ಸಿಂಹಾಸನಕ್ಕಾಗಿ, ಇನ್ನು ಅವನು ಮರಣ ಹೊಂದಾದ್ಮೇಲೆ ಆತನ ಉತ್ತರಾಧಿಕಾರಿಯರು ಬೇಕಾಗುತ್ತೆ, ಅಥವಾ ಆ ಸಿಂಹಾಸನದ ಆಸೆ ಇದ್ದೇ ಇರುತ್ತೆ ಬೇರೆಯವ್ರಿಗೆ. ಸಿಂಹಾಸನಕ್ಕಾಗಿ ಅಸಬ್ಜ ಮಗನಾದಂಥ ನಾಸಿರ್ ಜಂಗು ಮತ್ತು ಅವನ ಮಗಳ ಮಗನಾದ ಮುಜಾಫರ್ ಜಂಗು. ನೋಡಿ, ಇಲ್ಲಿ ಅಸಬ್ಜಾನ ಮಗ ಯಾರು? ನಾಸಿರ್ ಜಂಗು, ಮತ್ತು ಅವನ ಮಗಳ ಮಗನ ಯಾರು? ಮತ್ತೊಬ್ಬ ಮುಜಾಫರ್ ಜಂಗ್ ಅಂತ. ಅವರಿಬ್ಬರ ನಡುವೆ ಇಲ್ಲಿ ಸೊ ಯುದ್ಧಗಳು ಮತ್ತು ಕದನಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗು, ಭಿನ್ನಾಭಿಪ್ರಾಯಗಳು ಇವೆಲ್ಲ ಇದ್ದೇ ಇರುತ್ತೆ. ಇಲ್ಲ ಹೈದರಾಬಾದ್ ಸಂಸ್ಥಾನ ನನಗೆ ಬೇಕು ಅಂತ ಮುಜಾಫರ್ ಜಂಗು, ಇನ್ನೊಬ್ಬ ಇಲ್ಲ ಹೈದರಾಬಾದ್ ಸಂಸ್ಥಾನ ನನಗೇ ಬೇಕು ಅಂತ ಇಲ್ಲಿ ನಾಸಿರ್ ಜಂಗು, ಇವರಿಬ್ಬರಲ್ಲೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಸೊ ಅತ್ತ ಕರ್ನಾಟಕನಲ್ಲಿ ಚಂದಾ ಸಾಹೇಬ್ ಮತ್ತು ಅನ್ವರುದ್ದೀನ್ ನಡುವೆ ಸಿಂಹಾಸನಕ್ಕಾಗಿ ಕಿತ್ತಾಟ ಆರಂಭ ಆಗುತ್ತೆ ಇಲ್ಲಿ. ಸೊ ಮರಾಠರ ಸೆರೆಯಿಂದ ಬಿಡುಗಡೆಗೊಂಡ ಅಂತ. ಸೊ ಅಲ್ಲಿ ನೋಡಿ, ಇವನು ಚಂದಾ ಸಾಹೇಬು ಸೆರೆಮನೆಯಲ್ಲಿ ಇರ್ತಾನೆ ಇವನು, ಬಟ್ ಮರಾಠರು ಅವನ್ನ ಬಿಡುಗಡೆ ಮಾಡಿಬಿಡ್ತಾರೆ ಒಂದು ಟೈಮಲ್ಲಿ. ಸೊ ಅವಾಗ ಏನಾಗುತ್ತೆ ಇಲ್ಲಿ ಒಂದು ಕಡೆ ಏನಾಗುತ್ತೆ, ಹೈದರಾಬಾದ್ ಸಂಸ್ಥಾನದಲ್ಲಿ ಇಲ್ಲಿ ನಾಸಿರ್ ಜಂಗು ಮತ್ತು I think Muzaffar Jung ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಕಲಹ ಇರುತ್ತೆ, ನನಗೆ ಬೇಕು ಹೈದರಾಬಾದ್ ಸಂಸ್ಥಾನ ಅಂತ. ಸೊ ಇನ್ನೊಂದು ಕಡೆ ಕರ್ನಾಟಕದಲ್ಲಿ ಅಂದರೆ ತಮಿಳುನಾಡಿನ ಪೂರ್ವ ಭಾಗದಲ್ಲಿ ಚಂದಾ ಸಾಹೇಬ್ ಮತ್ತು ಅನ್ವರುದ್ದೀನ್ ಮಧ್ಯೆ ಸಿಂಹಾಸನಕ್ಕಾಗಿ ಕಿತ್ತಾಟ ನಡೀತಾ ಇರುತ್ತೆ. ಬಟ್ ಅವಾಗೇನಾಗುತ್ತೆ, ಫ್ರೆಂಚರು ಹೈದರಾಬಾದ್ನಲ್ಲಿ ಮುಜಾಫರ್ ಜಂಗ್ನಿಗೂ ಕರ್ನಾಟಕನಲ್ಲಿ ಚಂದಾ ಸಾಹೇಬ್ನಿಗೂ ಬೆಂಬಲ ನೀಡ್ತಾರೆ. ಸೊ ಯಾರೋ ಫ್ರೆಂಚರು ಹೈದರಾಬಾದ್ನಲ್ಲಿ ಮುಜಾಫರ್ ಜಂಗು ಬೆಂಬಲ ಕೊಡ್ತೀನಿ ಅಂತಾರೆ, ಕರ್ನಾಟಕನಲ್ಲಿ ಚಂದಾ ಸಾಹೇಬ್ಗೆ ಬೆಂಬಲ ಕೊಡ್ತೀನಿ ಅಂತ ಹೇಳ್ತಾರೆ. ಆದರೆ ಇದಕ್ಕೆ ಪ್ರತಿಯಾಗಿ ಬ್ರಿಟಿಷರು ನಾಸಿರ್ ಜಂಗ್ ಮತ್ತು ಅನ್ವರುದ್ದೀನ್ಗೆ ಬೆಂಬಲವನ್ನು ಕೊಟ್ಟೇ ಕೊಡ್ತಾರೆ. ಯಾಕಂದರೆ ಫ್ರೆಂಚರು ಅವರಿಬ್ಬರಿಗೂ ಬೆಂಬಲ ಕೊಟ್ಟ ಮೇಲೆ ಬ್ರಿಟಿಷರು ಇವರಿಬ್ಬರಿಗೂ ಬೆಂಬಲ ಕೊಡಲೇಬೇಕಾಗುತ್ತೆ. ಅವರು ಅವ್ರಿಗೆ ಬೆಂಬಲ ಕೊಟ್ಟರೆ ಸೊ ಬ್ರಿಟಿಷರು ನಾಸಿರ್ ಜಂಗ್ ಮತ್ತು ಅನ್ವರುದ್ದೀನ್ಗೆ ಇಲ್ಲಿ ಬೆಂಬಲವನ್ನು ಕೊಡ್ತಾರೆ. ಇಲ್ಲಿ ಏನು ಟ್ವಿಸ್ಟ್ ಆಗುತ್ತೆ ನೋಡಬೇಕೀಗ ನೆಕ್ಸ್ಟ್. ಈಗ ನಿಮಗೆ ಈ ಬೆಂಬಲ ಕೊಟ್ಟಂಥ ನಂತರದಲ್ಲಿ ನೋಡಿ, ಇಲ್ಲಿ ಭಾಳ ಒಂದು ಇಂಪಾರ್ಟೆಂಟ್ ಟಾಪಿಕ್ ಇದೆ ಇದು, it is very important. ಇಲ್ಲಿ ನೋಡಿ, ಇಲ್ಲಿದೆ ಇಲ್ಲಿ. So I am going to mark it. ಇಲ್ಲಿ ನೋಡಿ, ಇಲ್ಲಿ ಅದನ್ನು ಬಾಕ್ಸಲ್ಲಿ ಮಾರ್ಕ್ ಮಾಡ್ತೀನಿ ಫಸ್ಟ್. ಈಗ ನಾನು ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ 1749ರಲ್ಲಿ ಚಂದಾ ಸಾಹೇಬ್, ಮುಜಾಫರ್ ಜಂಗ್ ಮತ್ತು ಫ್ರೆಂಚರ ಪಡೆಗಳು ಒಂದಾಗಿ ಅನ್ವರುದ್ದೀನನ್ನು ಅಂಬೂರ್ ಕದನದಲ್ಲಿ ಕೊಂದುಬಿಡ್ತಾರೆ. ನೋಡಿ, ಯಾರು 1749ನಲ್ಲಿ ಚಂದಾ ಸಾಹೇಬು, ಮುಜಾಫರ್ ಜಂಗ್ ಮತ್ತು ಫ್ರೆಂಚರ ಪಡೆಗಳು ಇವರು ಮೂರು ಜನ ಒಂದಾಗ್ಬಿಡ್ತಾರೆ. ಒಂದಾಗ್ಬಿಟ್ಟು ಅನ್ವರುದ್ದೀನನ್ನು ಆಂಬೂರ್ ಕದನದಲ್ಲಿ ಕೊಂದರು ಅಂತ. ಅನ್ವರುದ್ದೀನ್ ಯಾಕೆ ಕೊಡ್ತಾರೆ? ಅನ್ವರುದ್ದೀನ್ ಬಂದ್ಬಿಟ್ಟು ಅವನು ಅಸಫ್ ಜಾ ನೇಮಕ ಮಾಡಿರ್ತಾನೆ ಅವನ ಹೈದರಾಬಾದ್ ಸಂಸ್ಥಾನದ ಒಬ್ಬ ದೊರೆಯಾಗಿ ಆತನನ್ನು. ಹಾಗಾಗಿ ಅವನನ್ನು ಇಲ್ಲಿ ಕೊಂದ್ಬಿಡ್ತಾರೆ. ಪರಿಣಾಮವಾಗಿ ಚಂದಾ ಸಾಹೇಬು ಕರ್ನಾಟಕದ ನವಾಬನಾಗ್ತಾನೆ. ಅನ್ವರುದ್ದೀನ್ ಮಗನಾದಂಥ ಮಹಮ್ಮದ್ ಅಲಿ ಬ್ರಿಟಿಷರ ನೆರವಿನಿಂದ ತಿರುಚನಾಪಳ್ಳಿಯಲ್ಲಿ ನೆಲೆ ನಿಲ್ತಾನೆ. ಆಯಿತಾ? ಅದಾದಮೇಲೆ ಮತ್ತೊಂದು ಕಡೆ ಹೈದರಾಬಾದ್ನಲ್ಲಿ ಮುಜಾಫರ್ ಜಂಗು, ಚಂದಾ ಸಾಹೇಬ್ ಮತ್ತು ಫ್ರೆಂಚರ ಸಹಾಯದಿಂದ ನಾಸಿರ್ ಜಂಗನ್ನು ಕೊಂದು ನಿಜಾಮನಾದರೂ ಸ್ವಲ್ಪ ದಿನಗಳಲ್ಲಿಯೇ ಹತ್ಯೆಗೀಡಾಗ್ತಾನೆ. ಅವನ ಸ್ಥಾನಕ್ಕೆ ಫ್ರೆಂಚರು ಅಸಫ್ ಜಾನ ಇನ್ನೊಬ್ಬ ಮಗನಾದಂಥ ಸಲಾಬತ್ ಜಂಗ್ನನ್ನು ನಿಜಾಮನಾಗಿ ಇಲ್ಲಿ ನೇಮಕ ಮಾಡ್ತಾರೆ. ಸೊ ಇದು ಇದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ವಿಷಯಗಳು. ಸೊ ಇದಿಷ್ಟು ಮೊದಲನೇ ಕರ್ನಾಟಕ ಯುದ್ಧಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಿವೆಲ್ಲ. ಸೊ ಈಗ ಸ್ಕಾಲಪ್ ಮಾಡ್ತೀನಿ ನಾನು. ಎರಡನೇ ಕರ್ನಾಟಕ ಯುದ್ಧದ ಬಗ್ಗೆ ನಾವು ಒಂದಷ್ಟು ಇನ್ಫಾರ್ಮೇಷನ್ಸ್ ಕಲೆ ಹಾಕೋಣ. ಇಲ್ಲಿ ಯಾರು ಯಾರಿಗೆ ನಡೀತಿದೆ, ಇಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ ಅಂತ ನೋಡಿ. ಮೊದಲನೇ ಕರ್ನಾಟಕ ಯುದ್ಧ ಬಂದು 1746ರಿಂದ 48 ಅದು. ಸೊ ಏಕ್ಸ್ಲಾ ಚಾಪಲ್ ಒಪ್ಪಂದದೊಂದಿಗೆ ಅದು ಎಂಡ್ ಆಗುತ್ತೆ. ಎರಡನೇ ಕರ್ನಾಟಕ ಯುದ್ಧ ಬಂದು 1749ರಿಂದ 1754. ನೋಡಿ, ಇಲ್ಲಿ ಓದ್ಕೊಂಡು ಹೇಳ್ತೀನಿ ನಾನು. ಇಲ್ಲಿ ಬದಲಾದ ಸನ್ನಿವೇಶದಲ್ಲಿ ಫ್ರೆಂಚರು ಅಸಫ್ ಜಾನ ಮತ್ತೊಬ್ಬ ಮಗನಾದಂಥ ಸಲಾಬತ್ ಜಂಗನನ್ನು ಹೈದರಾಬಾದ್ನ ನಿಜಾಮನಾಗಿ ಮಾಡ್ತಾರೆ. ಆಯಿತಾ? ನೆಕ್ಸ್ಟು ಅವನ ರಕ್ಷಣೆಗಾಗಿ ಆಸ್ಥಾನದಲ್ಲಿ ಫ್ರೆಂಚರು ತಮ್ಮ ಸೈನ್ಯ ಸಹಿತ Bussy, it is very important. ಈ ಬುಸ್ಸಿ ಅಂತಕ್ಕಂಥ ಒಂದು ಕ್ಯಾರೆಕ್ಟರ್ ಎಲ್ಲಿ ಬರುತ್ತೆ ಅಂದರೆ, ಒಬ್ಬ ವ್ಯಕ್ತಿ, ಇವನು ಎರಡನೇ ಕರ್ನಾಟಕ ಯುದ್ಧದಲ್ಲಿ ಬರ್ತಕ್ಕಂಥ ಒಬ್ಬ ವ್ಯಕ್ತಿ ಇವನು. ಸೊ ಬುಸ್ಸಿ ಅಂತಕ್ಕಂಥವನು ಈ ಒಂದು ಅಧಿಕಾರಿನ ನೇಮಕ ಮಾಡ್ತಾರೆ. ಸೊ ಮತ್ತೊಂದು ಕಡೆ ಫ್ರೆಂಚರ ಬೆಂಬಲದಿಂದ ಚಂದಾ ಸಾಹೇಬ್ ಕರ್ನಾಟಕ ನವಾಬನಾಗ್ತಾನೆ. ಆದರೆ ಇಂಗ್ಲೀಷ್ ಈಸ್ಟ್ ಇಂಡಿಯಾ ಕಂಪನಿ ಅಧಿಕಾರಿ ಯಾರು? ರಾಬರ್ಟ್ ಕ್ಲೈವ್ ಆತ. ರಾಬರ್ಟ್ ಕ್ಲೈವ್ ಏನು ಮಾಡ್ತಾನೆ? ಕರ್ನಾಟಕನ ರಾಜಧಾನಿ ಆರ್ಕಾಟ್ನ ಮೇಲೆ ಆಕ್ರಮಣ ಮಾಡಿ ಫ್ರೆಂಚರು ಮತ್ತು ಚಂದಾ ಸಾಹೇಬ್ನನ್ನು ಸೋಲಿಸ್ತಾನೆ. ಯಾರು? ರಾಬರ್ಟ್ ಕ್ಲೈವ್. ನೋಡಿ, ಇಲ್ಲಿ ಕರ್ನಾಟಕ ಮೇಲೆ ಆಕ್ರಮಣವನ್ನು ಮಾಡಿ ಅಥವಾ ಯುದ್ಧವನ್ನು ಮಾಡಿ ಫ್ರೆಂಚ್ ಮತ್ತು ಚಂದಾ ಸಾಹೇಬ್ನನ್ನು ಯಾರು ಸೋಲಿಸೋದು ಅಂದರೆ ಇಲ್ಲಿ that is British East India Company ಅಧಿಕಾರಿಯಾಗಿದ್ದಂಥ Robert Clive. ಇವೆಲ್ಲ ಕೇಳ್ಬೋದು ನಿಮಗೆ. ಸೊ ಅಂತಿಮವಾಗಿ ಈ ಒಂದು ಎರಡನೇ ಕರ್ನಾಟಕ ಯುದ್ಧದಲ್ಲಿ ಚಂದಾ ಸಾಹೇಬ್ನನ್ನು ಬಂಧಿಸಿ ಹತ್ಯೆ ಮಾಡಲಾಗುತ್ತೆ. ಅವನ ಸ್ಥಾನಕ್ಕೆ ಬ್ರಿಟಿಷ್ ಏನು ಮಾಡ್ತಾರೆ? ಅನ್ವರುದ್ದೀನ್ನ ಮಗನಾದಂಥ ಮಹಮ್ಮದ್ ಅಲಿಯನ್ನ ನವಾಬನಾಗಿ ನೇಮಕ ಮಾಡ್ತಾರೆ. ಕೊನೆಗೆ ಸೊ ಎರಡನೇ ಕರ್ನಾಟಕ ಯುದ್ಧ ಬಂದು ಪಾಂಡಿಚೇರಿ ಒಪ್ಪಂದದೊಂದಿಗೆ ಮುಕ್ತಾಯವಾಗುತ್ತೆ. ನೋಡಿ, ಮೊದಲನೇ ಕರ್ನಾಟಕ ಯುದ್ಧ ಎಕ್ಸ್ಲಾ ಚಾಪಲ್ ಒಪ್ಪಂದದೊಂದಿಗೆ ಮುಗಿದ್ರೆ, ಎರಡನೇ ಕರ್ನಾಟಕ ಯುದ್ಧ ಬಂದು ಇಲ್ಲಿ ಪಾಂಡಿಚೇರಿ ಒಪ್ಪಂದದೊಂದಿಗೆ ಇದು ಎಂಡಾಗುತ್ತೆ. ಸೊ ಫ್ರೆಂಚರು ಡೂಪ್ಲೆಯನ್ನು ಹಿಂದಕ್ಕೆ ಕರೆಸ್ಕೊಳ್ತಾರೆ ಎಗೇನ್. ಮತ್ತೆ ಈ ಯುದ್ಧವು ಫ್ರೆಂಚರಿಗೆ ರಾಜಕೀಯ ಹಿನ್ನಡೆಯನ್ನು, ಬ್ರಿಟಿಷರಿಗೆ ಪ್ರತಿಷ್ಠೆಯನ್ನು ತಂದುಕೊಡುತ್ತೆ. ಅಂದರೆ ಬ್ರಿಟಿಷರೇ ಸೆಕೆಂಡ್ ಕರ್ನಾಟಕ ವಾರಲ್ಲಿ ತಮ್ಮ ಮೇಲುಗೈಯನ್ನು ಸಾಧಿಸಲಿಕ್ಕೆ ಇದು ಒಂದು ಅವಕಾಶವನ್ನು ಕಲ್ಪಿಸಿಕೊಡುತ್ತೆ ಮತ್ತು ಬ್ರಿಟಿಷರ ಪ್ರತಿಷ್ಠೆಯು ಕೂಡ ಇಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇದು ಎರಡನೇ ಕರ್ನಾಟಕ ಯುದ್ಧ 1749ರಿಂದ 1754. ಸೊ ಪಾಂಡಿಚೇರಿ ಒಪ್ಪಂದ ಯಾವಾಗ ಅಂದರೆ 1754ರಲ್ಲಿ ಈ ಒಂದು ಒಪ್ಪಂದ ಆಗುತ್ತೆ. ಸೊ ನೆಕ್ಸ್ಟು ಮೂರನೇ ಕರ್ನಾಟಕ ಯುದ್ಧದ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕೋಣ ಈಗ. ಮೂರನೇ ಕರ್ನಾಟಕ ಯುದ್ಧ ನೋಡಿ ಇಲ್ಲಿದೆ, ಇಲ್ಲಿ 1756ರಿಂದ 1763, 1756ರಿಂದ 1763 ತನಕ ಮೂರನೇ ಕರ್ನಾಟಕ ಯುದ್ಧ. ನೋಡಿ, ಫ್ರೆಂಚರ Count de Lally, Count de Lally ಅಂದರೆ it's the name of the person ಅಂತ ಒಬ್ಬ ವ್ಯಕ್ತಿ ಹೆಸರು. ಅವನೇನು ಮಾಡ್ತಾನೆ, ಫ್ರೆಂಚರ ಕಡೆಯವನು 1760ರಲ್ಲಿ ವಾಂಡಿವಾಸ್ ಕೋಟೆಗೆ ಮುತ್ತಿಗೆ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಯಾರು? ಫ್ರೆಂಚರ ಕೌಂಟ್ ಡಿ ಲಾಲಿ 1760ರಲ್ಲಿ ವಾಂಡಿವಾಸ್ ಕೋಟೆಗೆ ಮುತ್ತಿಗೆ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಈ ನಿರ್ಣಾಯಕ ವಾಂಡಿವಾಶ್ ಕದನದಲ್ಲಿ ಬ್ರಿಟಿಷ್ ಸೇನಾಧಿಕಾರಿ ಸರ್ ಐರ್ ಕೂಟ್ ಫ್ರೆಂಚರನ್ನು ಸೋಲಿಸಿದ್ದಲ್ಲದೆ ಬುಸ್ಸಿಯನ್ನು ಸೆರೆ ಹಿಡಿತಾನೆ. ಲಾಲಿಯು ಅಂದರೆ ಕೌಂಟ್ ಡಿ ಲಾಲಿಯು ತಪ್ಪಿಸಿಕೊಂಡು ಪಾಂಡಿಚೇರಿಯಲ್ಲಿ ತಲೆಮರೆಸ್ಕೊತಾನೆ. ನೀವು ಇಲ್ಲಿ ಒಂದು ಯೋಚನೆ ಮಾಡಬೇಕು, ಎಲ್ಲ ಕರ್ನಾಟಕ ಯುದ್ಧಗಳಲ್ಲೂ ಪರೋಕ್ಷವಾಗಿ ಏನು ಮಾಡ್ತಾರೆ, ಬ್ರಿಟಿಷರು ತಮ್ಮ ಒಂದು ರಾಜಕೀಯ ಪ್ರವೇಶವನ್ನು ಮಾಡ್ತಾ ಇರ್ತಾರೆ, ತಮ್ಮ ಪ್ರಾಬಲ್ಯವನ್ನು ಜಾಸ್ತಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ, ಮತ್ತು ತಮ್ಮ ಅಧಿಕಾರ ಎಲ್ಲವನ್ನ ಅವರು I think ಬಲವಾಗಿಸ್ಕೊಳ್ಳೋಕ್ಕೆ ಎಲ್ಲ ಸರ್ವ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೆ. ಅರ್ಥ ಮಾಡ್ಕೊಳ್ಬೇಕು ನೀವು. ನೋಡಿ ಇಲ್ಲಿ ಏನಾಗುತ್ತೆ, ಫ್ರೆಂಚರ ಕೌಂಟ್ ಡಿ ಲಾಲಿಯು 1760ರಲ್ಲಿ ವಾಂಡಿವಾಸ್ ಕೋಟೆಗೆ ಮುತ್ತಿಗೆಯನ್ನು ಹಾಕಲಿಕ್ಕೆ ಅವನು ಪ್ರಯತ್ನ ಮಾಡ್ತಾನೆ. ಆದರೆ ಈ ನಿರ್ಣಾಯಕ ವಾಂಡಿವಾಶ್ ಕದನದಲ್ಲಿ ಬ್ರಿಟಿಷ್ ಸೇನಾಧಿಕಾರಿ ಯಾರು ಅಂತ ಸರ್ ಐರ್ಕೂಟ್ ಏನು ಮಾಡ್ತಾನೆ, ಇಡೀ ಫ್ರೆಂಚರನ್ನು ಸೋಲಿಸ್ಬಿಡ್ತಾನೆ. ಅದಷ್ಟೇ ಅಲ್ಲ, ಫ್ರೆಂಚರನ್ನು ಸೋಲಿಸಿ ಬುಸ್ಸಿಯನ್ನು ಸೆರೆ ಹಿಡಿತಾನೆ. ಸೊ ಕೌಂಟ್ ಡಿ ಲಾಲಿ ಏನು ಮಾಡ್ತಾನೆ, ತಪ್ಪಿಸ್ಕೊಂಡು ಪಾಂಡಿಚೇರಿಯಲ್ಲಿ ಎಸ್ಕೇಪ್ ಆಗ್ಬಿಡ್ತಾನೆ, ತಪ್ಪಿಸ್ಕೊಂಡು ಹೋಗೋದು, ತಲೆ ಮರೆಸ್ಕೊಳ್ಳೋದು ಅಂತ. ಸೊ ಅಂತಿಮವಾಗಿ ಸರ್ ಐರ್ಕೂಟ್ ಏನು ಮಾಡ್ತಾನೆ, ಪಾಂಡಿಚೇರಿಗೂ ಮುತ್ತಿಗೆ ಹಾಕಿದಾಗ ಕೌಂಟ್ ಡಿ ಲಾಲಿಯು 1761ರಲ್ಲಿ ಬೇಸರತ್ತಾಗಿ ಶರಣಾಗ್ತಾನೆ ಫೈನಲಿ. ಆಯ್ತಾ ನಿಮಗೆ? ಸೊ ಇಲ್ಲಿ ಮೊದಲೇನು ಮಾಡ್ತಾನೆ, ಕೌಂಟ್ ಡಿ ಲಾಲಿ ವಾಂಡಿವಾಸ್ ಕೋಟೆಗೆ ಮುತ್ತಿಗೆ ಹಾಕ್ತಾನೆ, ಬಟ್ ಅಲ್ಲಿ ಸಕ್ಸಸ್ ಆಗ್ಲಿಕ್ಕಾಗಲ್ಲ. ಸೊ ಯಾವಾಗ ಸರ್ ಐರ್ಕೂಟ್ ಫ್ರೆಂಚರನ್ನು ಸೋಲಿಸಿ ಈ ಬುಷಿಯನ್ನು ಸೆರೆ ಹಿಡಿತಾನೋ ಅವಾಗ ಏನಾಗುತ್ತೆ, ಫೈನಲಿ ಕೌಂಟ್ ಡಿ ಲಾಲಿ 1767ರಲ್ಲಿ ಬೇಸರತ್ತಾಗಿ ಅವನು ಶರಣಾಗಬೇಕಾಗತ್ತೆ. ಇದಿಷ್ಟು ಮೂರನೇ ಕರ್ನಾಟಕ ಯುದ್ಧಕ್ಕೆ ಸಂಬಂಧಪಟ್ಟಂಥ ವಿಚಾರ. ನೋಡಿ ಇಲ್ಲಿ ಕೊನೆ ಪ್ಯಾರಾಗ್ರಾಫಲ್ಲಿ ಒಂದಷ್ಟು ವಿಷಯಗಳಿದೆ ಈ ಮೂರನೇ ಕರ್ನಾಟಕ ಯುದ್ಧದ್ದು. That is Karnataka ಯುದ್ಧಗಳ ಪರಿಣಾಮವಾಗಿ ಫ್ರೆಂಚರು ಭಾರತದಲ್ಲಿ ತಮ್ಮ ಎಲ್ಲ ನೆಲೆಗಳನ್ನು ಕಳೆದುಕೊಂಡರು ಅಂತ. ಇದು ಕೇಳ್ತಾರೆ, ಇದನ್ನ ಹೇಳಿಕೆ ಆಧಾರಿತ ಪ್ರಶ್ನೆಗಳಿಗೆ ಖಂಡಿತವಾಗ್ಲೂ ಕೇಳ್ತಾರೆ. ಇದೊಂದು ಪ್ರಶ್ನೆ ಎಲ್ಲೋ ಕೇಳಲಾಗಿತ್ತು TET ಪತ್ರಿಕೆಯಲ್ಲಿ 2015-17ರಲ್ಲೆಲ್ಲ ಕೇಳಿದ್ದಾರೆ ಇದನ್ನು. ಕರ್ನಾಟಕ ಯುದ್ಧಗಳ ಪರಿಣಾಮವಾಗಿ ಭಾರತದಲ್ಲಾದಂಥ ಕೆಲವೊಂದು ಪರಿಸ್ಥಿತಿಗಳ ಬಗ್ಗೆ ಹೇಳಿ ಅಂತ, ಯಾವ ಪರಿಣಾಮಗಳಾಯಿತು ಅಂತ ಹೇಳಿ ಕೊಟ್ಟಿದ್ದಾರೆ ಇಲ್ಲಿ. ಕರ್ನಾಟಕ ಯುದ್ಧಗಳ ಪರಿಣಾಮವಾಗಿ ಫ್ರೆಂಚರು ಭಾರತದಲ್ಲಿ ತಮ್ಮ ಎಲ್ಲ ನೆಲೆಯನ್ನೇ ಕಳ್ಕೊಬಿಡ್ತಾರೆ ಫ್ರೆಂಚರು. ಆದಾಗ್ಯೂ 1763ರಲ್ಲಿ ನಡೆದಂಥ ಪ್ಯಾರಿಸ್ ಒಪ್ಪಂದದ ಪ್ರಕಾರ ಫ್ರೆಂಚರಿಗೆ ಪಾಂಡಿಚೇರಿಯನ್ನು ಹಿಂತಿರುಗಿಸಲಾಗಿತ್ತು ಅಂತ ಇದೆ. ಸೊ ಈ ಒಂದು ಏನು ಒಪ್ಪಂದ ಆಗುತ್ತೆ ಇಲ್ಲಿ 1763ರಲ್ಲಿ, ಸೊ that is Paris ಒಪ್ಪಂದ. ಇದರ ಪ್ರಕಾರ ಫ್ರೆಂಚರಿಗೆ ಪಾಂಡಿಚೇರಿಯನ್ನು ಹಿಂತಿರುಗಿಸಲಾಗಿತ್ತು ಅಂತ ಹೇಳಿದರೆ. ಸೊ ಈ ಬೆಳವಣಿಗೆಗಳೊಂದಿಗೆ ದಕ್ಷಿಣ ಭಾರತದಲ್ಲಿ ಫ್ರೆಂಚರು ಮೂಲೆಗುಂಪಾಗ್ಬಿಡ್ತಾರೆ. ಬ್ರಿಟಿಷರು ತಮ್ಮ ಇತರೆ ಯುರೋಪಿಯನ್ ಪ್ರತಿಸ್ಪರ್ಧಿಗಳನ್ನು ದಮನ ಮಾಡಿ ದಕ್ಷಿಣ ಭಾರತವನ್ನು ಗೆಲ್ಲುವ ಕರದಲ್ಲಿ ಮಗ್ನರಾಗ್ತಾರೆ. ಸೊ ಅವರ ಕನಸಿದ್ದಿದ್ದೇ ಇದು, ಹೇಗಾದರೂ ಮಾಡಿ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ರಾಜಕೀಯ ಒಂದು ರಂಗದ ಪ್ರವೇಶಕ್ಕೆ ನಾವು ಹೋಗಲೇಬೇಕು, ಅಲ್ಲಿ ಅಧಿಕಾರವನ್ನು ಸ್ಥಾಪನೆ ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ಕನಸು ಇಲ್ಲಿ ಮತ್ತೆ ನನಸಲಾಗಲಿಕ್ಕೆ ಅವರಿಗೆ ಸಾಧ್ಯ ಆಗುತ್ತೆ. ಯಾವಾಗ ಫ್ರೆಂಚು ಸೋಲನ್ನು ಒಪ್ಕೊಳ್ತಾ ಒಪ್ಕೊಳ್ತಾ ಹೋಗ್ತಾರೋ ಆವಾಗ ಅದು ಬ್ರಿಟಿಷರಿಗೆ ಪ್ಲಸ್ ಪಾಯಿಂಟ್ ಆಗ್ತಾ ಹೋಗುತ್ತೆ. ಇದಿಷ್ಟು ಕರ್ನಾಟಕ ಯುದ್ಧಗಳು. ಸೊ ವೆರಿ ಇಂಪಾರ್ಟೆಂಟು. ಮೊದಲನೇ ಕರ್ನಾಟಕ ಯುದ್ಧ ಬಂದು ಎಕ್ಸ್ಲಾ ಚಾಪೆಲ್ ಒಪ್ಪಂದ. ಸೊ ಎರಡನೇ ಕರ್ನಾಟಕ ಯುದ್ಧ ಬಂದು ಪಾಂಡಿಚೇರಿ ಒಪ್ಪಂದ, ನೋಡಿ ಇಲ್ಲಿದೆ ಇಲ್ಲಿ. ಸೊ ಮೂರನೇ ಕರ್ನಾಟಕ ಯುದ್ಧ ಬಂದು that is Paris ಒಪ್ಪಂದ. ಈ ಒಪ್ಪಂದಗಳು it is very important, ಕೇಳ್ತಾರೆ. ಸೊ ಪ್ರತಿಯೊಂದು ಯುದ್ಧಗಳ ಒಪ್ಪಂದದ ಬಗ್ಗೆ ಪ್ರಶ್ನೆಯನ್ನು ಕೇಳ್ಬೋದು, ಆವಾಗ ನಿಮಗೆ ಉತ್ತರವನ್ನು ಚೂಸ್ ಮಾಡಲಿಕ್ಕೆ ನಿಮಗೇನು ಕಷ್ಟ ಆಗಲ್ಲ. ಸೊ ಆ ಹಿನ್ನೆಲೆಯಲ್ಲಿ ನಾನು ಇದನ್ನು ಮಾಡಿದ್ದು ನಿಮಗೆ. ನಾನು ಆವಾಗಲೇ ನಿಮಗೆ ರಾಬರ್ಟ್ ಕ್ಲೈವು, ಡೂಪ್ಲೆ ಬಗ್ಗೆ ಅವ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟೆ ಈಗ. ಸೊ ಡೂಪ್ಲೆ ಬಂದ್ಬಿಟ್ಟು ಒಬ್ಬ ಬ್ರಿಟಿಷರ ಅಧಿಕಾರಿ ಅಂತ, ರಾಬರ್ಟ್ ಕ್ಲೈವ್ ಕೂಡ ಹಾಗೇನೆ. ಸೊ ಇವ್ರು ಯಾರು, ಇವರು ಪಾತ್ರ ಏನು ಬ್ರಿಟಿಷ್ ಒಂದು ಕಣದಲ್ಲಿ, ಅದನ್ನು ನೋಡೋಣ ಈಗ. ಸೊ ಇವರೆಲ್ಲ ಇವ್ರ ಬಗ್ಗೆ ಎಲ್ಲ ಕೇಳ್ತಾರೆ ಕ್ವಶನ್ಸನ್ನು. ರಾಬರ್ಟ್ ಕ್ಲೈವ್ ಆಗಿರ್ಬೋದು, ಡೂಪ್ಲೆ ಆಗಿರ್ಬೋದು, ಕೌಂಟಿ ಲಾಲಿ ಆಗಿರ್ಬೋದು, ಅಥವಾ ಬುಸ್ಸಿ ಆಗಿರ್ಬೋದು, ಮತ್ತೊಬ್ಬ ಅಧಿಕಾರಿ ಸರ್ ಐರ್ ಕೂಟ್ ಆಗಿಬಿಡ್ಬೋದು, ಅವನೇ ತಾನೇ ಫ್ರೆಂಚರೆಲ್ಲ ಸೋಲಿಸ್ತಾನೆ ಅವನು, ಬುಸ್ಸಿಯನ್ನು ಸೆರೆ ಹಿಡಿಯೋದು ಅವನೇ. ಇವ್ರ ಬಗ್ಗೆ ಕೂಡ ಒಂದಷ್ಟು ಪ್ರಶ್ನೆಯನ್ನು ಕೇಳ್ಬೋದು, ಹಾಗಾಗಿ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ನಾನು. ಸೊ ರಾಬರ್ಟ್ ಕ್ಲೈವು ಭಾರತದಲ್ಲಿ ಬ್ರಿಟಿಷ್ ಅಧಿಕಾರವನ್ನು ಕಟ್ಟದಂಥ ಪ್ರಥಮ ಅಧಿಕಾರಿ. ಭಾರತದಲ್ಲಿ ಬ್ರಿಟಿಷ್ ಒಂದು ಪವರನ್ನು ಫಸ್ಟ್ ಬಿಲ್ಡ್ ಮಾಡೋದು ಯಾರಪ್ಪ ಅಂದರೆ ಅವನು the first officer was Robert Clive. ಅವನು ಈಸ್ಟ್ ಇಂಡಿಯಾ ಕಂಪ್ನಿಯಲ್ಲಿ ಒಬ್ಬ ಕಾರಕೂನನಾಗಿ ಸೇವೆಗೆ ಸೇರ್ತಾನೆ. ಮೊದಲು ಅವನು ಬ್ರಿಟಿಷ್ ಅಧಿಕಾರವನ್ನು ಸ್ಥಾಪನೆ ಮಾಡಾದ್ಮೇಲೆ ಒಬ್ಬ ಕಾರಕೂನನಾಗಿ ಸೇವೆಗೆ ಸೇರ್ತಾನೆ ಅವನು. ಕರ್ನಾಟಕ ಯುದ್ಧದಲ್ಲಿ ಅದರಲ್ಲೂ ಆರ್ಕಾಟ್ನ ಮುತ್ತಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ಯಾರು ವಹಿಸೋದು ಅಂದರೆ ಇಲ್ಲಿ ರಾಬರ್ಟ್ ಕ್ಲೈವು. ಬ್ರಿಟಿಷರ ವಿಜಯಕ್ಕೆ ಕಾರಣ ಆಗ್ತಾನೆ. ದಕ್ಷಿಣ ಭಾರತದಲ್ಲಿ ಬ್ರಿಟಿಷರ ಅಸ್ತಿತ್ವ ರೂಪಿಸುವಲ್ಲಿ ಸಫಲನಾದ ಈತ ಬಂಗಾಳದ ವಿಜಯಕ್ಕೂ ಕಾರಣನಾಗ್ತಾನೆ. ಇದಿಷ್ಟೇ ಅಲ್ಲ, 1757ರ ಆ ಪ್ಲಾಸಿ ಕದನದ ಪೂರ್ಣ ವಿವರಗಳ ಬಗ್ಗೆ ನಾನು ಮತ್ತೊಂದು ಸೆಷನ್ ಹೇಳ್ತೀನಿ ನಿಮಗೆ. ಸೊ ರಾಬರ್ಟ್ ಕ್ಲೈವು 1757ರ ಪ್ಲಾಸಿ ಕದನದ ವಿಜಯದಿಂದಾಗಿ ಬಂಗಾಳದ ನವಾಬದ ಮೇಲೆ ಹಿಡಿತವನ್ನು ಸಾಧಿಸ್ತಾನೆ. ಅಂದರೆ ಅವನು ಕಂಟ್ರೋಲ್ ಮಾಡ್ತಾನೆ ಅಂತ ಬಂಗಾಳದ ನವಾಬವನ್ನು. ಇದರಿಂದ ಅಪಾರ ಸಂಪತ್ತನ್ನು ರಾಬರ್ಟ್ ಕ್ಲೈವ್ ಏನು ಮಾಡ್ತಾನೆ, ಸಂಪಾದನೆ ಮಾಡ್ತಾನೆ. ಅದಷ್ಟೇ ಅಲ್ಲ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೂ ಲಾಭವನ್ನು ತಂದುಕೊಡ್ತಾನೆ. ಸೊ ಇಲ್ಲಿದೆ ನೋಡಿ, ಅಪಾರ ಸಂಪತ್ತಿನಿಂದ ಇಂಗ್ಲೆಂಡಿಗೆ ಹಿಂತಿರುಗಿದ ಕ್ಲೈವ್ ಸಂಸತ್ತಿನ ಸದಸ್ಯನಾಗಿ ಸಹ ನೇಮಕ ಆಗ್ತಾನೆ. ಸೊ ರಾಬರ್ಟ್ ಕ್ಲೈವ್ ಇಂಗ್ಲೆಂಡಿಗೆ ಹಿಂತಿರುಗಿದ ನಂತರ ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯು ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸತೊಡಗಿತು. ಇನ್ ಕೇಸ್ ಅವನು ವಾಪಸ್ ಹೋಗದೆ ಇಲ್ಲೇ ಇದ್ದಿದ್ರೆ ಇನ್ನೂ ಕೂಡ ಯಥೇಚ್ಛವಾಗಿ ಲಾಭವನ್ನು ಮಾಡ್ತಾ ಇದ್ದಾನೆ ಈಸ್ಟ್ ಇಂಡಿಯಾ ಕಂಪನಿ. ಸೊ ಅವನ ಮೇಲೆ ಒಂದಷ್ಟು ಆಪಾದನೆಗಳು ಮಾಡ್ತಾರೆ ಅವರು. ಬಟ್ ಆದರೂ ಕೂಡ ಅನಿವಾರ್ಯತೆಯಲ್ಲಿ ಸರ್ಕಾರವು ಮತ್ತೆ ಕ್ಲೈವ್ನನ್ನು ಬ್ರಿಟಿಷರ ಘನತೆ ಮತ್ತು ಹಿತಾಸಕ್ತಿಗಳನ್ನು ಕಾಪಾಡುವ ಸಲುವಾಗಿ ಭಾರತಕ್ಕೆ ಸೇನಾಪತಿಯಾಗಿ ಕಳಿಸ್ಕೊಡುತ್ತು. ಇದಾದ ಮೇಲೆ ಬಕ್ಸಾರ್ ಕದನದಲ್ಲಿ ಮತ್ತೆ ವಿಜಯಿಯಾಗಿ ಬ್ರಿಟಿಷರಿಗೆ ಘನತೆಯನ್ನು ತಂದುಕೊಟ್ಟಂಥ ಕ್ಲೈವ್ ನೋಡಿ ಯಾವ ಸಂಸ್ಥಾನಗಳು, ಬಂಗಾಳ, ಸೊ ಬಿಹಾರ, ಒರಿಸ್ಸಾ ಪ್ರಾಂತ್ಯಗಳ ಮೇಲೆ ದಿವಾನಿ ಹಕ್ಕನ್ನು ಕಂಪನಿಗೆ ತಂದುಕೊಡ್ತಾನೆ, ದಿವಾನಿ ಹಕ್ಕನ್ನು. ಇದರಿಂದ ಮತ್ತೆ ಸಂಪತ್ತನ್ನು ತನಗೂ ಮತ್ತು ಈಸ್ಟ್ ಇಂಡಿಯಾ ಕಂಪನಿಗೆ ದೊರಕಿಸಿಕೊಂಡು 1767ರಲ್ಲಿ ಇಂಗ್ಲೆಂಡಿಗೆ ಹಿಂತಿರುಗ್ತಾನೆ. ಸೊ ಪ್ಲಾಸಿ ಕದನದ ಒಂದು ವಿಜಯದಲ್ಲಿ ಈತನ ಪಾತ್ರ ಭಾಳ ಪ್ರಮುಖವಾಗಿರುತ್ತೆ. ಹಾಗೆಯೇ ಬಕ್ಸರ್ ವಾರಲ್ಲೂ ಕೂಡ ಇವನ ಕಾಂಟ್ರಿಬ್ಯೂಷನ್ ತುಂಬ ಇರುತ್ತೆ. ಅದೇ ಎಲ್ಲದಕ್ಕಿಂತ ಮುಖ್ಯವಾಗಿ ಸೊ ಗೆದ್ದಂಥ ಪ್ರಾಂತ್ಯಗಳಲ್ಲಿದ್ದಂಥ ಕೆಲವೊಂದು ಸಂಸ್ಥಾನ ಸಂಪತ್ತನ್ನು ಲೂಟಿ ಮಾಡಿ ತಾನೂ ಮಾಡ್ಕೊಳ್ತಾನೆ. ಆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೂ ಅಪಾರ ಪ್ರಮಾಣದಲ್ಲಿ ಆ ಸಂಪತ್ತನ್ನು ಸೊ ಹೋಗೋ ಹಾಗೆ ಆತ ಮಾಡ್ತಾನೆ. ಇದಿಷ್ಟು ಒಂದು ಕಾಂಟ್ರಿಬ್ಯೂಷನ್ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ. ಸೊ ನಿಮಗೆ ಈಗ ರಾಬರ್ಟ್ ಕ್ಲೈವ್ ಬಗ್ಗೆ ಗೊತ್ತಾಯ್ತು. ಈಗ ನೆಕ್ಸ್ಟು ಮತ್ತೊಬ್ಬ ಅಧಿಕಾರಿ ಡೂಪ್ಲೆ ಬಗ್ಗೆ ನೋಡೋಣ ಈಗ. ಸೊ ಇವನ ರೋಲ್ ಏನು ಅಂತ ಈಗ. ಡೂಪ್ಲೆ ಭಾರತದಲ್ಲಿನ ಫ್ರೆಂಚ್ ಆಧಿಪತ್ಯಗಳ ಮೇಲಿನ ಗವರ್ನರ್ ಜನರಲ್ ಆಗಿ, ನೋಡಿ ಯಾರು ಇವನು, ಫ್ರೆಂಚ್ ಆಧಿಪತ್ಯಗಳ ಮೇಲಿನ ಗವರ್ನರ್ ಜನರಲ್ ಆಗಿ 1747ರಲ್ಲಿ ನೇಮಕ ಆಗ್ತಾನೆ. 1742 ಅಲ್ಲಿ ಭಾರತದ ಮೇಲೆ ರಾಜಕೀಯ ಆಧಿಪತ್ಯ ಸ್ಥಾಪನೆಯ ಕನಸನ್ನು ಕಾಣುತ್ತಿದ್ದ ಡೂಪ್ಲೆ ಇಲ್ಲಿನ ದೇಶೀಯ ರಾಜರುಗಳ ಜೊತೆ ಒಪ್ಪಂದಗಳನ್ನು ಮಾಡಿಕೊಂಡಿದ್ದನು. ಡೂಪ್ಲೆ ಕಟ್ಟಿದ ದೇಶೀಯ ಸೇನೆಯಿಂದಲೇ ಹೈದರಾಲಿಯು ಸಹ ತರಬೇತಿ ಪಡೆದಿದ್ದನು. ಬ್ರಿಟಿಷರಿಗೆ ಡೂಪ್ಲೆಯು ತಮ್ಮ ಆಧಿಪತ್ಯ ಸ್ಥಾಪನೆಗೆ ಸವಾಲಾಗಿ ಕಂಡಿದ್ದನು. ಹೀಗೆ ಕರ್ನಾಟಕ ಮತ್ತು ದಕ್ಕನ್ ಮೇಲಿನ ಆಧಿಪತ್ಯ ಸ್ಥಾಪನೆಗಾಗಿ ಬ್ರಿಟಿಷರು ಮತ್ತು ಫ್ರೆಂಚರ ನಡುವಿನ ಸಂಘರ್ಷವನ್ನು ಕಾಣುತ್ತೇವೆ. ಡೂಪ್ಲೆಯು 1746ರಲ್ಲಿ ಮದ್ರಾಸ್ ಕದನದಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸಿ ಯಶಸ್ವಿ ಆಗ್ತಾನೆ. ಸೊ ಒಂದು ಕಡೆ ರಾಬರ್ಟ್ ಕ್ಲೈವು ಒಂದು ಪ್ಲಾಸಿ ವಾರಲ್ಲಿ ಕಾಂಟ್ರಿಬ್ಯೂಷನ್ ಮಾಡ್ತಾನೆ, ಇನ್ನೊಂದು ಬಕ್ಸರ್ ವಾರಲ್ಲಿ. ಬಟ್ ಡೂಪ್ಲೆ ಬಂದ್ಬಿಟ್ಟು ಇಲ್ಲಿ that is Carnatic ಮತ್ತು ದಕ್ಕನ್ ಮೇಲಿನ ಆಧಿಪತ್ಯ ಸ್ಥಾಪನೆಗಾಗಿ ಬ್ರಿಟಿಷರು ಮತ್ತು ಫ್ರೆಂಚರ ನಡುವಿನ ಸಂಘರ್ಷವನ್ನು ಅವನು ಇಲ್ಲಿ ನಾವು ಕಾಣಲಿಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ 1746ರ ಮದ್ರಾಸ್ ವಾರಲ್ಲಿ, ಮದ್ರಾಸ್ ಕದನದಲ್ಲಿ ಭಾಳ ಬಹುಮುಖ್ಯ ಪಾತ್ರವನ್ನು ಆತ ಇಲ್ಲಿ ವಹಿಸ್ಬಿಟ್ಟು ಸಕ್ಸಸ್ ಆಗ್ತಾನೆ. ಫ್ರೆಂಚರು ಮತ್ತು ಬ್ರಿಟಿಷರ ನಡುವಿನ ಸಂಘರ್ಷವು 1754ರವರೆಗೆ ನಡೆಯುತ್ತೆ. ಇದಾದ ನಂತರದಲ್ಲಿ ಫ್ರಾನ್ಸಿನ ಸರ್ಕಾರವೇ ಶಾಂತಿಯನ್ನು ಬಯಸಿ ಡೂಪ್ಲೆಯನ್ನು ಹಿಂದಕ್ಕೆ ಕರೆಸ್ಕೊಳ್ಳುತ್ತೆ ಅಂತ. ಯಾಕೆಂದರೆ ಅವನು that is ಒಬ್ಬ ಫ್ರೆಂಚ್ ಅಧಿಪತಿಗಳ ಮೇಲಿನ ಗವರ್ನರ್ ಆತ. ಸೊ ಇಂಡಿಯಾದಲ್ಲಿದ್ದಂಥ ಫ್ರೆಂಚ್ ಅಧಿಪತಿಗಳ ಮೇಲಿನ ಗವರ್ನರ್ ಜನರಲ್ ಆಗಿ 1747ರಲ್ಲಿ ಅವನು ನೇಮಕ ಆಗ್ತಾನೆ. ಸೊ ಭಾರತದ ಮೇಲೆ ಸೇಮ್ ಇವನ್ ಡ್ರೀಮು ಅದೇ, ಹೇಗಾದರೂ ಮಾಡಿ ರಾಜಕೀಯ ಆಧಿಪತ್ಯವನ್ನು ಸ್ಥಾಪನೆ ಮಾಡಲೇಬೇಕು ಅಂತಕ್ಕಂಥ ಕನಸಿರುತ್ತೆ ಡೂಪ್ಲೆಗೆ. ಅವನು ರಾಬರ್ಟ್ ಕ್ಲೈವ್ಗೆ ಹೆಂಗಿರುತ್ತೆ ಡ್ರೀಮು, ಅದೇ ರೀತಿ ಡ್ರೀಮ್ ಇರುತ್ತೆ. ಸೊ ಅವಾಗ ಏನು ಮಾಡ್ತಾನೆ, ಫಸ್ಟು ದೇಶೀಯ ರಾಜರ ಕಡೆಯಿಂದ ಒಂದಷ್ಟು ಒಪ್ಪಂದವನ್ನು ಮಾಡ್ತಾ ಮಾಡ್ತಾ ಹೋಗ್ತಾನೆ. ಸೊ ಅವನು ಕಟ್ಟಂಥ ಕೆಲವೊಂದು ದೇಶೀಯ ಸೇನೆಯಿಂದಲೇ ಹೈದರಾಲಿ ಸಹ ತರಬೇತಿನ ಪಡ್ಕೊಳ್ತಾನೆ. ಸೊ ಯಾವ ರೀತಿ ಸೈನ್ಯ ಅದನ್ನು ರಚನೆ ಮಾಡಬೇಕು, ಅದರ ಒಂದು ಎಕ್ಸಿಕ್ಯೂಟ್ ಹೇಗೆ ಮಾಡಬೇಕು, ಇವೆಲ್ಲವನ್ನು ಟ್ರೈನಿಂಗ್ ಪಡ್ಕೊಳ್ಳೋದು ಡೂಪ್ಲೆಯಿಂದ, that is Hyder Ali. So ಬ್ರಿಟಿಷರಿಗೆ ಡೂಪ್ಲೆಯು ತನ್ನ ಆಧಿಪತ್ಯ ಸ್ಥಾಪನೆಗೆ ಸವಾಲಾಗಿ ಕಾಣ್ತಾನೆ ಅವನು. ಸೊ ಹೀಗೆ ಅವನು ಕರ್ನಾಟಕ ಮತ್ತು ದಕ್ಕನ್ ಮೇಲೆ ಆಧಿಪತ್ಯ ಸ್ಥಾಪನೆಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾನೆ. ನಾನು ಅವಾಗ ಹೇಳಿದೆ ನಿಮಗೆ, ಈ ಮದ್ರಾಸ್ ಕದನದಲ್ಲಿ 1746 ನಡೆದಂಥ ಮದ್ರಾಸ್ ವಾರ್ನಲ್ಲಿ ಆತ ಮೇನ್ ಕಾಂಟ್ರಿಬ್ಯೂಷನ್ ಅವನು ಮಾಡುವಂಥದ್ದಲ್ಲಿ ಆಯಿತಾ. ಇದಿಷ್ಟು ಡೂಪ್ಲೆ ಬಗ್ಗೆ ಒಂದಷ್ಟು ಮಾಹಿತಿ ನಿಮಗೆ. ಸೊ ಈಗ ಈ ವಿಡಿಯೋ ಸೆಷನ್ನಲ್ಲಿ ನಿಮಗೆ ಕರ್ನಾಟಕ ಯುದ್ಧಗಳು ಅಂದರೆ ಏನು, 3 ಕರ್ನಾಟಕ ಯುದ್ಧಗಳು ನಡೆದಂಥ ವರ್ಷಗಳು ಅಂದರೆ ಕೆಲವೊಂದು ಇನ್ಫಾರ್ಮೇಷನ್ನು ನಿಮಗೇನು ಗೊತ್ತಾಗಿದೆ ಈಗ. ಸೊ ಯಾವ ಯಾವ ಒಪ್ಪಂದಗಳ ಮೂಲಕ ಈ ಒಂದು ಕರ್ನಾಟಕ ಯುದ್ಧಗಳು ಇಲ್ಲಿ ನಡೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ. ಅಲ್ಲಿ ರಾಬರ್ಟ್ ಕ್ಲೈವ್ ಯಾರು, ಡೂಪ್ಲೆ ಯಾರು, ಬುಸ್ಸಿ ಯಾರು, ಕೌಂಟಿ ಲಾಲಿ ಯಾರು, ಒಬ್ಬ ಫ್ರೆಂಚ್ ಅವನು ಕೌಂಟಿ ಲಾಲಿ ಅಂತಕ್ಕಂಥವನು, ಸರ್ ಐರ್ಕೂಟು ಒಬ್ಬ ಅಧಿಕಾರಿ, ಬ್ರಿಟಿಷರ ಅಧಿಕಾರಿ, ರಾಬರ್ಟ್ ಕ್ಲೈವ್ ಕೂಡ ಅವನು ಕೂಡ ಒಬ್ಬ ಅಧಿಕಾರಿ, ಮೊದಲು ಕಾರ್ಕೂರ್ನಾಗಿ ಅವನು ಕೆಲಸಕ್ಕೆ ಸೇರ್ತಾನೆ. ಇನ್ನು ಡೂಪ್ಲೆ ಕೂಡ, and is also a officer ಅವನು, ಆಯಿತಾ. ನೋಡಿ, ಇವ್ರದ್ದೆಲ್ಲ ಕಾಂಟ್ರಿಬ್ಯೂಷನ್ ತುಂಬ ಇರುತ್ತೆ. ಆಮೇಲೆ ಒಪ್ಪಂದಗಳು it is very important. Aix la Chapelle ಆಗಿರ್ಬೋದು, ಪಾಂಡಿಚೇರಿ ಒಪ್ಪಂದ ಆಗಿರ್ಬೋದು, ಮತ್ತು ಪ್ಯಾರಿಸ್ ಒಪ್ಪಂದ ಆಗಿರ್ಬೋದು, ಇವೆಲ್ಲ it's a very important treaty. ಇವೆಲ್ಲ ಕರ್ನಾಟಕ ಯುದ್ಧಗಳ ಬಗ್ಗೆ ನಡೆದಂಥ ಒಪ್ಪಂದಗಳು. ಇವೆಲ್ಲವನ್ನು ಹೇಗೆ ಬೇಕಾದ್ರೂ ಕೇಳ್ಬೋದು ನಿಮಗೆ. ಸೊ ದಯಮಾಡಿ ಇಷ್ಟು ಇನ್ಫಾರ್ಮೇಷನ್ ತಿಳ್ಕೊಂಡಿದ್ರೆ ಈಗ ನೀವು ಇದ್ರ ಬಗ್ಗೆ ಕ್ವಶನ್ಸ್ ಕೇಳಿದ್ರೆ ಖಂಡಿತವಾಗ್ಲೂ ಉತ್ತರವನ್ನು ನೀವು ಮಾಡೇ ಮಾಡ್ತೀರಾ ಸರಿಯಾಗಿ ಅಂತಕ್ಕಂಥದ್ದು ನನ್ನ ನಂಬಿಕೆ. ಸೊ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ಬಹಳ ಮುಖ್ಯವಾದಂಥ ಟಾಪಿಕನ್ನು ಎತ್ಕೊಂಡು ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡೋ ಪ್ರಯತ್ನ ಮಾಡ್ತೀನಿ. ಸೊ ಧನ್ಯವಾದ ಇಷ್ಟೊತ್ತು ಈ ವಿಡಿಯೋನ ನೋಡಿದ್ದಕ್ಕೆ. Thank you so much.